ಮಾಡ್ಕೊಡ್ಬೇಕು ಅಂತ ನೀವು ಯೋಚನೆ ಮಾಡಿದ್ದೀರಲ್ಲ, ಫಸ್ಟ್ ಆಫ್ ಆಲ್ ನಿಮಗೆ ಚಪ್ಪಾಳೆ. ಸೂಪರ್ ನೀವು. ಅದ್ರಲ್ಲೂ ನಮ್ಮ ಹೆಣ್ಮಕ್ಳು ನೋಡಿ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಸುಮ್ಮನೆನಾ ಕೂತ್ಕೊಳ್ಳೋದು? ಬಹಳ ಚೆನ್ನಾಗಿ ಕಾಣಿಸ್ತಿದ್ದೀರಿ. ಹಾಯ್, ನಿಮ್ಮ ಹೆಸರು? ಪುಷ್ಪ ಅವರು. ಎಲ್ಲಿಂದ ಬಂದಿರೋದು ಪುಷ್ಪ ಅವರೇ?
ಕಾಚನಾಯಕನಹಳ್ಳಿ, ಕಾಚನಾಯಕನಹಳ್ಳಿ.
ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ? ನಿಮಗೆ ಗೊತ್ತು ತಾನೇ, ಒಂದಷ್ಟು ನನ್ನ ಎಡಭಾಗದಲ್ಲಿ ನೋಡಿದ್ರೆ ಒಂದಷ್ಟು ಹಸುಗಳು, ಇಲ್ಲಿ ಆ, ನಮ್ಮ ವಿಕಲಚೇತನರಿಗೆ ಬೈಕ್ಗಳು, ಹಾಗೆ ನಮ್ಮ ಟೈಲರಿಂಗ್ ಮಿಷಿನ್ನು. ಯಪ್ಪ, ಹಾಗೆ ನೋಡಿದ್ರೆ ಬೇಜಾನ ಇವತ್ತು ಆಕ್ಚುಲಿ ಎಲ್ಲರಿಗೂ ಸಂತೋಷ ಆಗುವಂತಹ ದಿನ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ನಿಮ್ಮ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಪಂಚಾಯತಿ ಸಂಭ್ರಮ ಹಬ್ಬ. ಹೌದು.
ಹಬ್ಬನೇ ಆಚರಿಸ್ತಿದೀವಿ ಹಾಗೆ ನೋಡಿದ್ರೆ, ಹೌದಾ ಅಲ್ವಾ? ಹಿಂದೆ ಕೂತ್ಕೊಂಡಿರೋರ್ನ ಮಾತಾಡ್ಸೋಣ. ಅಯ್ಯಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಯಶೋದಮ್ಮ ಅಂತ, ಮಾಯಸಂದ್ರ ಗ್ರಾಮ ಪಂಚಾಯತಿಯಿಂದ ಬಂದಿದ್ದೀನಿ. ನಾವು ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೋಡಿ ಕಣ್ ತುಂಬಿಕೊಂಡು ಈ ಪ್ರೋಗ್ರಾಮ್ಗೆಲ್ಲ ಉತ್ಸಾಹ ತುಂಬೋಣ ಅಂತ ನಮ್ಮ ಊರಿಂದ ನಾವು ಎರಡು ಬಸ್ ಜನ ಬಂದಿದ್ದೀವಿ.
ಓ ಹೌದಾ? ಎಲ್ಲಿ ಎರಡು ಮೂರು ಜನ ಕೈ ಎತ್ತಿ ನೋಡೋಣ. ಎಲ್ಲಿ, ಯಾವ ಊರು?
ಮಾಯಸಂದ್ರ ಗ್ರಾಮ ಪಂಚಾಯತ್.
ಆ ಮಾಯಸಂದ್ರ ಗ್ರಾಮ ಪಂಚಾಯತಿ. ಎತ್ತಿವ ಕೈ ನೋಡೋಣ, ಎಷ್ಟು ಜನ ಬಂದಿದ್ದೀರಿ? ಓಕೆ, ನಿಮ್ ಫ್ರೆಂಡ್ಸ್ ಹೆಸರು ಹೇಳಿ.
ಎಂ ಡಿ ಕೆ ಮಂಜಕ್ಕ ಅವರು.
ಮಂಜಕ್ಕ ಅವರೇ ಇದೀರಾ? Okay, very nice. ನಮ್ಮ ಪುಟಾಣಿ ಬಟಾಣಿಗಳು ಕೂಡ ಬಂದಿದ್ದಾರೆ ಪಾಪ ಎಷ್ಟೊಂದ್ ಜನ. ಓಕೆ, ಎಷ್ಟು ಜನ ಇದ್ದೀರಿ ಮಕ್ಳು? ಎಷ್ಟು ಜನ ಕರ್ಕೊಂಡ್ ಬಂದಿದ್ರಿ? ಸೂಪರ್. ಎಲ್ಲರೂ ಒಂದ್ಸರಿ ಹಾಯ್ ಹೇಳ್ತೀರಾ ನೋಡಿ. ನಮ್ ಕ್ಯಾಮ್ರಾಸ್ ಎಲ್ಲ ನಿಮ್ನ ಕ್ಯಾಪ್ಚರ್ ಮಾಡಕ್ ರೆಡಿ ಆಗಿದೆ. ಎಲ್ಲರೂ ಕೈ ಎತ್ತಿ ನೋಡೋಣ, ಎಷ್ಟು ಜನ ಇದ್ದೀರಿ ಅನ್ನೋದು ನನಗೆ ಗೊತ್ತಾಗುತ್ತೆ. ಎಲ್ರು ಎಲ್ರು ಎರಡು ಕೈ ಎತ್ತಿದ್ರು ನಂಗೆ ಸ್ವಲ್ಪ ಹೊತ್ತಲ್ಲಿ ಈ ಒಂದು ಶಂಕುಸ್ಥಾಪನೆ ಸಮಾರಂಭ ನಡೆಯುತ್ತೆ. ನನಗೆ ಗೊತ್ತು ನೀವೆಲ್ಲರೂ ಆತುರದಿಂದ ಕಾತುರದಿಂದ ಕಾಯ್ತಿದ್ದೀರಿ. ನಮ್ಮ ಮೇಡಮ್ ಅವರು ಹೇಳಿದಾಗೆ ನಮ್ಮ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ತಮ್ಗೆಲ್ಲರನ್ನ ಕುರಿತು ಮಾತಾಡ್ತಾರೆ. ನಿಮ್ಗೇನಾದ್ರೂ ಪ್ರಶ್ನೆ ಇದೆಯಮ್ಮ ಕೇಳಲಿಕ್ಕೆ?
ಇಲ್ಲ ಮೇಡಮ್, ಆಲ್ the best ಹೇಳ್ತೀವಿ. ಒಳ್ಳೆ ಸರ್ಕಾರ ನಡೀತಾ ಇದೆ, ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತೀವಿ.
ಏ, ಅದು ಬರ್ಲಿ ಜೋರ್ ಚಪ್ಪಾಳೆ. ಈಗ ಒಂದಷ್ಟು ಹಾಡ್ ಕೇಳೋಣ. ಅವರು ಪಾಪ ಅವಾಗಿಂದ ಚಪ್ಪಾಳೆ ಹೊಡಿರಿ ಹೊಡಿರಿ ಅಂತ ನಮ್ಮ ಭಾಗ್ಯಶ್ರೀ ಅವರು ಕೇಳ್ಕೊಂಡ್ರು. ಇಲ್ಲಿ ಈ ಕಡೆ ಇರೋರು ಒಂದ್ಸರಿ ಚಪ್ಪಾಳೆ ಹೊಡೀರಿ ನೋಡೋಣ, ಎಷ್ಟು ಜೋರಾಗಿ ಚಪ್ಪಾಳೆ ಹೊಡಿತೀರ? ಸೂಪರ್ ನೀವೆಲ್ಲ. ಈ ಕಡೆ ಆಕ್ಚುಲಿ ಏನ್ ಗೊತ್ತಾ, ನಮ್ ಗಂಡ್.